ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ನಾವು ಬಂದುಬಿಟ್ಟು ಹುಬ್ಬಳ್ಳಿಯಲ್ಲಿರುವ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ ವಿತ್ family. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ಗೊಂಬೆ, ಚಿರು, ಯುಕ್ತಿ, ಕೀರ್ತಿ, ಅತ್ತೆ, ಮಾವ ಎಲ್ಲ ಹೋಗ್ತಿದ್ದೀವಿ. ನೋಡೋಣ ಬನ್ನಿ ವ್ಲಾಗ್ ಹೇಗಿರುತ್ತೆ ಅಂತ. Hi friends, welcome back to my channel. ಇವತ್ತು ನಾವು ಸಿದ್ಧಾರೂಢ ಸ್ವಾಮಿ ಮಠದಲ್ಲಿದ್ದೀವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ವಿ ಇಲ್ಲಿ.
ಒಂದು ಇತಿಹಾಸನೇ ಇದೆ ಇಲ್ಲಿ ಸಿದ್ಧಾರೂಢ ಸ್ವಾಮೀಜಿದು. ಹುಬ್ಳಿಯಲ್ಲಿ ಇರೋದು ಇದು.
ಹಾಂ, ಹುಬ್ಳಿಯಲ್ಲಿ.
ನಾವು ಬಂದಾಗೆಲ್ಲ ಇಲ್ಲಿ ಬಂದ್ಬಿಟ್ಟು visit
ಮಾನ ಮರ್ಯಾದೆ ಏನಾರ ಇನ್ನೊಮ್ಮೆ ಬೆವ್ರು ನೋಡು, ಇದು ನೋಡು ಅಂತ.
ಜಾಗ. ಅಂದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ.
ಅವ ಅಡ್ಡಾಡ್ಲಿ, ಅವ ಬಿಟ್ಟ ಹೋಗ್ತೀನಿ ಅವ್ನಿಗೆ.
ಇದೇ ವಿಶೇಷತೆ ಈ ದೇವಸ್ಥಾನ.
ಶಿವರಾತ್ರಿ ಏನೋ
ಜಾತ್ರೆ ಮಾತ್ರ ಸೂಪರ್ ಆಗಿರುತ್ತೆ. ಯೂಟ್ಯೂಬಲ್ಲೆಲ್ಲ ಈ ಸಿದ್ಧಾರೂಢ ಸ್ವಾಮೀಜಿ ಮಠದ್ದು ಜಾತ್ರೆ ಹಾಕಿದರೆ ಸೂಪರಾಗಿ ಬರುತ್ತೆ. ನೀವು ಅದನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸಿದ್ಧಾರೂಢ ಸ್ವಾಮೀಜಿ ಅಂದರೆ ಏನು. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇರೋದು ಇದು.
ಇಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ನ ನಾವೇನು ಮಾಡೋದಕ್ಕಾಗೋದಿಲ್ಲ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ಸೈಡ್ ಯಾವುದೇ ವಿಡಿಯೋ ರೆಕಾರ್ಡ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಸೊ ಅದಕ್ಕೆ ಆದಷ್ಟು ಎಲ್ಲ ಔಟ್ಸೈಡ್ ಮಾತ್ರ ರೆಕಾರ್ಡಿಂಗ್ ತೋರಿಸ್ತಿದ್ದೀನಿ. ಇನ್ ಕೇಸ್ ಇನ್ಸೈಡ್ ಯಾವುದಾದ್ರೂ ಪರ್ಮಿಷನ್ ಇದ್ದರೆ ಅದ್ರದ್ದು ನಾನು ತೋರಿಸೇ ತೋರಿಸ್ತೀನಿ. ಅಷ್ಟು ಕ್ರೌಡಲ್ಲಿ ನನ್ನ ಮಕ್ಕಳು ಒಬ್ಬರು ಕೈಗೆ ಸಿಗ್ತಿಲ್ಲ. ಹಾಗಿದ್ದ ಕಾರಣಕ್ಕೆ ನಾನು ನಮ್ಮ ಕೀರ್ತಿನ ಕಟ್ಟಾಕ್ಬಿಟ್ಟೆ ವೇಲಲ್ಲಿ. ಕಟ್ಟಾಕೊಂಡು ನಾನು ಎಲ್ಲೋದ್ರೂ ನನ್ನ ಕೈಯಲ್ಲೇ ಇಟ್ಕೊಂಡು ಕರ್ಕೊಂಡು ಹೋಗೋ ಥರ ಇದು ಮಾಡಿದ್ದೀನಿ. ಚಿರೋನ್ ಕಟ್ಟಾಕೋಣ ಅಂದರೆ ಅವನನ್ನು ಕಟ್ಟಾಕಕ್ಕೆ ಆಗಲಿಲ್ಲ ಕೊನೆಗೂ. ಇಲ್ಲಿ ಯಾವಾಗಲೂ ಭಜನೆ ಎಲ್ಲ ಮಾಡ್ತಾ ಇರ್ತಾರೆ. ಇದು ಒಂಥರ ಈ ಪ್ಲೇಸಲ್ಲಿ ಏನೋ ಒಂಥರ ಸಮಾಧಾನ ಫೀಲ್ ಬಂತು ನನಗೆ. ಎಷ್ಟೊತ್ತು ಕೂತ್ಕೊಂಡು ಬೋರ್ ಆ ಥರ ಏನೂ ಫೀಲ್ ಇರಲಿಲ್ಲ. ಒಂಥರ ಶಾಂತಿ, ಆ ಪ್ಲೇಸ್ ವೈಬೇ ಆ ಥರ ಇತ್ತು. ಇಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಮಾವ ಇಬ್ಬರು ಡಿಸ್ಕಸ್ ಮಾಡ್ತಿದ್ರು, ಇನ್ನು ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ, ತಿರ್ಗಿ ಇನ್ನು ಯಾವ ಯಾವ ಇಂಪ್ರೂವ್ಮೆಂಟ್ಸ್ ಮಾಡ್ತಿದ್ದಾರೆ ಅಂತೆಲ್ಲ ಅವರು ಹೇಳ್ತಿದ್ರು ನಮ್ಮ ಮಾವ.
ಇನ್ನೂ ಇಂಪ್ರೂವ್ ಮಾಡತ್ತಾರ. ಈಗೇನು ಕಮಿಟಿ ಅದಾರಲ್ಲ, ರಿಟೈರ್ಡ್ ಆದ ಜಡ್ಜ್, PSIಗಳು, ಅಂಥವ್ರು ಇಂಥವ್ರು ಇದನ್ನ ಮಾಡ್ರಿ ಕಮಿಟಿ. ಅವ್ರು ಎಲ್ಲ ರೀತಿಯಿಂದ ಇಂಪ್ರೂವ್ ಮಾಡತ್ತಾರ. ಹಿಂದೆಲ್ಲ ರೂಮ್ ಗೀಮ್ ಭಾಳ ದೂರ ಹೋಗ್ಯಾವ ಇನ್ನ.
ಶಿವರಾತ್ರಿಗೆಲ್ಲ ಬರೇ ಇದು ಮಂಡಾಳ ಒಗ್ಗರಣೆ, ಮಿರ್ಚಿ ಬಜ್ಜಿ ಫ್ರೀ.
ಏನೋ ಉಚಿತ ಆಟೋ ಸೇವೆ
ಅವಾಗ ಇತ್ತಲ್ಲ, ಅದೇ ಇತ್ತು ಜಾತ್ರೆಗ.
ಅದನ್ನ ಕಂಟಿನ್ಯೂ ಮಾಡ್ತಾರಾ?
ಏನಾದ್ರು ಗೊತ್ತಿಲ್ಲ.
ಕೀರ್ತಿ, ಯಾಕಮ್ಮ ನೀನು ಆಟ ಆಡಕ್ ಹೋಗಲ್ವಾ?
ಅವ್ರದ್ದು ಅವ್ರದ್ದು ಮಾಡ ಹಂಗೆ, ಅವ್ರದ್ದು ಸಪ್ರೇಟ್ ಮಾಡು.
ಅಲ್ಲ, ನಾನು ಕೀರ್ತಿನ ಮಾತಾಡ.
ಕೈ ಹಂಗ್ ಓದಾಡು.
ಅಲ್ಲ, ಏನ್ ಮಾಡಿದ್ರು ಗೊತ್ತಾ? ಹಿಂಗ್ ಮನಗಿಸಿ ಇದ್ರ ಮೇಲೆ ಇದು ಮಾಡ್ಸಿದ್ರು.
ಕೀರ್ತಿ, ನೀನ್ ಹೋಗಲ್ಲ ಆಟ ಆಡಕ್ಕೆ? ಯಾಕೆ?
ಬೇಡ ಬೇಡ, ಆಕೆ ಹೋಗೋದಿಲ್ಲ, ಆಕೆ ಆರಾಮ್ ಕೂತಿರ್ಲಿ.
ಇಲ್ಲಿ ಮಲಗಿಸಬೇಕಂದ್ರೆ ಬೇಡ ಬೇಡ, ಅಂತ ಏನಿಲ್ಲ.
ಏ ಬೇಡ ಬಿಡ. ಏ ಬೇಡ ಹೋಗಿ.
ಕೀರ್ತಿ, ಹೋಗ ಆಟ ಆಡಕ್ಕೆ. ಯಾಕೆ ಹೋಗಲ್ಲ?
ಅವ್ರಿಗೆ ಬಿಟ್ಟು ಹಾಕಿವಲ್ಲ ನಾವು, ಅದಕ್ಕೆ ಆಕಿ ಕಾರ್ನಾಗ ಕರ್ಕೊಂಡು ಹೋಗ್ತೀವಿ. ಹೌದು, ಓಕೆ.
ಈಗ ಜಿಗ್ದಾಡ್ತಾರೆ, ಮನಿಗೆ ಹೋಗಿ ಊಟ ಆದ ತಕ್ಷಣ ತೆಪ್ಪಗ್ ಮಲಗ್ತಾರೆ.
ಎಲ್ ಮಲಗ್ತ?
ಸುಸ್ತಾಗಿರ್ತದಲ್ಲ ಬಾಡಿ, ಓಡಾಡಿ ಓಡಾಡಿ ಓಡಾಡಿ.
ಇಲ್ಲೇ ಊಟ ಐತ್ ನೋಡು, ಮತ್ತೆ ಸ್ವೀಟು ಅನ್ನ ಸಾರು.
ಯಾರ್ ಕಟ್ಟಿರೋದ್ ನಿನ್ನ?
ಆಮೇಲೆ ಮನ್ಸ್ನಾಗ
ಯಾರ್ ಕಟ್ಟಿರೋದು?
ಮಾಡ್ಲಿಲ್ಲ ಬಿಡ್ಲಿಲ್ಲ ಅನ್ನೋ ಕಮ್ಮಿ ಮಾಡೋದಿಲ್ಲ.
ಯಾರ್ ಕಟ್ಟಿರೋದು? ಯಾರು? ಏನೇ ಕಟ್ತೋ?
ಆಕಿಗೆ ಎಲ್ಲ ಗೊತ್ತು.
ಅವೆರಡು ನೋಡ್ರಿ ಹೆಂಗಾಡ್ತವೆ.
ಇದು 3000 ಮಠ. ಸೊ 3000 ಮಠ ಅಂತಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ 3000 ಮಠಗಳು ಸೇರಿ ಇದು ಹೆಡ್ ಆಗಿರ್ತಂತೆ. ನನಗೂ ಗೊತ್ತಿಲ್ಲ ಅಷ್ಟು ಸ್ಪಷ್ಟವಾಗಿ, ಬಟ್ ನಮ್ಮಪ್ಪ ಅಮ್ಮ ಹೇಳೋ ಪ್ರಕಾರ ಸೊ 12ನೇ ಶತಮಾನ ಪರಮ ತಪಸ್ವಿ ನಿರ್ವಿಕಲ್ಪ ಸಮಾಧಿಕೃತ ಅಂತೇನೇನು ಮಾಡಿದ್ದಾರೆ. ಸೊ ಇದು ತುಂಬ ಹಳೆಯ ಕಾಲದ ಮಠ ಆಗಿರುತ್ತದೆ. ನೋಡಿ, ಮಕ್ಕಳಿಗೆ ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ದೀನಿ. ತುಂಬ ಪೀಸ್ಫುಲ್ಲಾಗಿ ಫ್ರೀಯಾಗಿ ಜಿಗಿದಾಡ್ಕೊಂಡು ಅವರೇ. ಒಳಗಡೆ ವಿಡಿಯೋ ತೆಗಿಯಾಗಿಲ್ಲ. ಸೊ 3000 ಮಠದ ಸ್ವಾಮೀಜಿನ ಹೊರಗಡೆಯಿಂದನೇ ನಿಮಗೆ ತೋರಿಸ್ತೇನೆ.
ಅಲ್ಲಿ ಅವ್ರ ಸ್ವಾಮಿಯವ್ರನ್ನ ಕೇಳಿಕೊಂಡು ಸಣ್ಣ ಕ್ಲಿಪ್ಪಿಂಗ್ಸ್ ಒಂದು ತಗೊಂಡ್ವಿ. ಇಲ್ಲಿ ನೋಡಿ, ಏನು ಕಟ್ಟಾಕಿದ್ದೀವಿ ಅಂತ ನೋಡ್ತಿದ್ದೀರಾ. ಅವ್ರ ತೀಟೆ ತಡೆಯೋಕ್ಕಾಗ್ದಿರ ಮೂರು ಜನನೂ ಕಟ್ಟಾಕಿದ್ದೀವಿ, ಸೈಲೆಂಟಾಗಿರಲಿ ಒಂದು ಸ್ವಲ್ಪ ಹೊತ್ತು ಮನೆ ಅಂತ. ಅದರಲ್ಲೂ ಮೂರು ಜನನೂ ಒಂದೊಂದು ಡ್ರಾಮಾ ಮಾಡ್ತಾನೆ ಇದ್ದಾರೆ. ಕಟ್ಟಾಕಿದ್ರು ಬೇಕು ಬೇಕು ಅಂತಲೇ ಡ್ರಾಮಾಗಳು ಮಾಡಿಕೊಂಡು ಆಡ್ತಾಯಿದ್ರು.
ಕೈ ಕೈ ತೋರ್ಸ್ರಿ ಕೈಯ.
ಕಟ್ಟಿದ್ದಾದ್ಮೇಲೆ ಬಿಚ್ಚಿದ್ರೆ ನೋಡಿ, ಅವ್ರ ಅಪ್ಪನೇ ಕಟ್ಟಕ್ಕೆ ಹೋಗ್ತಾರೆ. ಎಲ್ಲ ಮೂರು ಜನನೂ ಸೇರಿ ಹೇಗೆ ಆಡ್ತಿದ್ದಾರೆ ನೋಡಿ. ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching my video. ನಿಮ್ಗೆ ಈ ವಿಡಿಯೋ ಇಷ್ಟವಾಗಿರಲಿ, please like, share, subscribe my channel. Thank you. Stay tuned for more videos.